ಹಾಯ್ ಫ್ರೆಂಡ್ಸ್, ಬಾಂಧವ್ಯ ಧಾರಾವಾಹಿಯನ್ನ ನೋಡ್ತಾ ಇದ್ವಿ. ಹಿಂದಿನ ಸಂಚಿಕೆಯಲ್ಲಿ ಕಾಮಾಕ್ಷಮ್ಮ ತನ್ನ ಸೊಸೆ ಹತ್ರ ನಾಟಕ ಆಡಿ ತನ್ನ ಮಗಳನ್ನು ಕರ್ಕೊಂಡು ಮೂವಿಗೆ ಹೋಗಿ ಬರ್ತಾಳೆ. ಕಾಮಾಕ್ಷಮ್ಮ ಆಡಿದ್ದು ನಾಟಕ ಅಂತ ತನ್ನ ಸೊಸೆ ಸುಮಾಗೆ ಗೊತ್ತಾಗತ್ತಾ, ಮುಂದೇನಾಗುತ್ತೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಈ ಎಪಿಸೋಡ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಅಮ್ಮ, ನಿನ್ನೆ ಅಣ್ಣ ಮೂವಿ ಕರ್ಕೊಂಡು ಹೋಗಿದ್ನಲ್ಲ, ಆ ಮೂವಿ ಎಷ್ಟು ಚೆನ್ನಾಗಿತ್ತಲ್ವಾ? ನನಗಂತೂ ತುಂಬಾನೇ ಇಷ್ಟ ಆಯ್ತು. ಹಾ, ಮೂವಿ ಏನೋ ಇಷ್ಟ ಆಯ್ತು, ಆದ್ರೆ ಮೂವಿಗೆ ಹೋಗೋಂಗ್ ಮಾಡಿದ್ ಯಾರು ಅನ್ಕೊಂಡಿದ್ಯಾ? ನಾನೇ. ಏನ್ ಹೇಳ್ತಿದ್ಯಮ್ಮ? ಶಾಲಿನಿ, ನಿನ್ನೆ ಸುಮಾ ಹತ್ರ ನಾನು ಹೆಂಗೆಲ್ಲ ನಾಟಕ ಆಡ್ದೆ ಗೊತ್ತಾ? ಅವಳಿಗೆ ಒಂದು ಸ್ವಲ್ಪನೂ ಅನುಮಾನ ಬರಲಿಲ್ಲ. ನಾನು ಹೇಳಿದ್ದೆಲ್ಲ ನಿಜ ಅಂತ ತಿಳ್ಕೊಂಡು, ಸರಿ ಅತ್ತೆ, ಇವತ್ತು ನಾವೆಲ್ಲರೂ ಮೂವಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ಅವಳೇ ಸುರೇಶಂಗೆ ಹೇಳಿ ಒಪ್ಸಿದಾಳೆ. ಅದಕ್ಕೆ ಸುರೇಶ ನಮ್ಮಿಬ್ಬರನ್ನು ಮೂವಿ ಕರ್ಕೊಂಡು ಹೋಗಿದ್ದು. ಇಲ್ಲ ಅಂದಿದ್ರೆ ಅವನು ಸುಮ ಇಬ್ಬರೇ ಹೋಗ್ತಾ ಇದ್ರು. ಹೌದಾ, ಒಳ್ಳೇದಾಯ್ತು ಬಿಡು. ಇಲ್ಲ ಅಂದ್ರೆ ಇಂಥ ಮೂವಿ ನೋಡಕ್ ನಮಗ್ ಚಾನ್ಸೇ ಸಿಗ್ತಿರ್ಲಿಲ್ಲ. ಶಾಲಿನಿ, ನಿನಗೆ ಇನ್ನೂ ಒಂದು ವಿಷಯ ಹೇಳ್ಬೇಕು ಕಣೆ. ನೀನು ಫ್ರೆಂಡ್ಸ್ ಜೊತೆ ಎಲ್ಲ ಟ್ರಿಪ್ ಹೋಗ್ಬೇಕು ಅಂತ ಹೇಳ್ತಿದ್ಯಲ್ಲ, ಅದಕ್ಕೂ ಏನೋ ಒಂದು ನಾಟಕ ಮಾಡಿ ಸುಮ್ಮಂಗೆ ಹೇಳಿದ್ದೀನಿ. ಅವಳು ಅಯ್ಯೋ ಅದಕ್ಕೇನಂತೆ ಅತ್ತೆ, ಶಾಲಿನಿ ಟ್ರಿಪ್ಗೆ ಹೋಗಿ ಬರ್ಲಿ ಬಿಡಿ ಅಂತ ಹೇಳಿದಾಳೆ. ಹೌದಾ, ಅಂದ್ರೆ ನಾನು ಟ್ರಿಪ್ಪಿಗೆ ಹೋಗ್ತಾ ಇದ್ದೀನ? ಅಮ್ಮ, ನನಗಂತೂ ಭಾರಿ ಖುಷಿ ಆಗ್ತಿದೆ. ಅಮ್ಮ ಮಗಳು ಮಾತಾಡ್ತಿರೋದನ್ನೆಲ್ಲ ಸುಮ್ಮ ಕೇಳಿಸ್ಕೊತಾಳೆ. ಅಂದ್ರೆ ಅತ್ತೆ ಅವ್ರ ಮಗನ್ ಜೊತೆನೆ ಇಷ್ಟೆಲ್ಲ ನಾಟಕ ಆಡ್ತಿದಾರ? ಆಹಾ, ಏನ್ ಖುಷಿನೋ ನಿನಗೆ. ಸರಿ, ಹೋಗಿ ಅದೇನೇನ್ ಬೇಕು ಟ್ರಿಪ್ಗೆ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬರೋಣ ಬಾ. ಅಲ್ಲ, ಅತ್ತೆ ಹೇಳಿದ್ದನ್ನೆಲ್ಲ ನಂಬಿ ಶಾಲಿನಿಗೆ ಟ್ರಿಪ್ಗೆ ಹೋಗೋಕ್ಕೆ ಇವ್ರ ಹತ್ರ ಪರ್ಮಿಷನ್ ಕೊಡಿಸ್ದೆ, ಜೊತೆಗೆ ಶಾಪಿಂಗ್ಗೆ ಅಂತ ದುಡ್ಡು ಕೊಡಿಸ್ದೆ. ಆದ್ರೆ ಇವರು ಹೆತ್ತ ಮಗನ್ ಜೊತೆನೆ ಇಷ್ಟೆಲ್ಲ ಆಟ ಆಡ್ತಿದಾರ? ಅಲ್ಲ, ಇಷ್ಟೆಲ್ಲ ನಾಟಕ ಆಡುವಂತ ಅವಶ್ಯಕತೆ ಏನಿದೆ? ಅದೇ ನನಗೆ ಅರ್ಥ ಆಗ್ತಾ ಇಲ್ಲ. ಸುಮಾ ಈ ವಿಚಾರದ ಬಗ್ಗೆ ತುಂಬಾ ಯೋಚನೆ ಮಾಡ್ತಾಳೆ, ಆದ್ರೆ ಅತ್ತೆ ಯಾಕೆ ರೀತಿ ಮಾಡ್ತಿದ್ದಾರೆ ಅನ್ನೋದೇ ಅವಳಿಗೆ ಅರ್ಥ ಆಗಲ್ಲ. ಅಮ್ಮ, ಅಣ್ಣ ಟ್ರಿಪ್ಪಿಗೆ ಕಳಿಸೋ ಹಾಗೇನೋ ಮಾಡ್ದೆ, ಜೊತೆಗೆ ಶಾಪಿಂಗು ಮಾಡಿಸ್ದೆ, ಆದ್ರೆ ಅಲ್ಲಿ ಖರ್ಚಿಗೆ ದುಡ್ಡೇ ಇಲ್ವಲ್ಲಮ್ಮ.
ಹೌದಲ್ವೇನೆ, ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಿರ್ಲಿಲ್ಲ. ಒಣಗಿರೋ ಬಟ್ಟೆನ ತಗೊಂಡು ಹೋಗೋಣ ಅಂತ ಸುಮಾ ಅಲ್ಲಿಗೆ ಬರ್ತಾಳೆ. ಅಲ್ಲಿ ಅಮ್ಮ ಮಗಳು ಇಬ್ರು ಮಾತಾಡ್ತಿರೋದನ್ನ ಕೇಳಿಸ್ಕೊತಾಳೆ. ಅಮ್ಮ, ಅಲ್ಲಿ ಹೋಗಿ ನಾನು ಏನ್ ಮಾಡ್ಲಿ, ಖರ್ಚಿಗೆ ದುಡ್ಡಿಲ್ಲ ಅಂದ್ರೆ? ಶಾಲಿನಿ, ಒಂದು ಐಡಿಯಾ. ರಾತ್ರಿ ಡೈನಿಂಗ್ ಟೇಬಲ್ ಹತ್ರ ನೀನು ಊಟ ಮಾಡಕ್ ಬರಬೇಡ. ಆಗ ಸುರೇಶ ಕೇಳ್ತಾನೆ, ಶಾಲಿನಿ ಯಾಕೆ ಊಟಕ್ಕೆ ಬಂದಿಲ್ಲ ಅಂತ. ಆಗ ನಾನು ಹೇಳ್ತೀನಿ, ಗೊತ್ತಿಲ್ಲ, ಯಾಕೋ ಸಂಜೆಯಿಂದ ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ. ಆಮೇಲೆ ಏನೋ ಒಂದು ಮಾಡಿ ಈ ವಿಚಾರ ತೆಗೆದು ಅವನ ಹತ್ರ ದುಡ್ಡಿಸ್ಕೊಳ್ಳೋಣ, ಏನಂತ್ಯಾ? <laughs> ಸರಿ ಆಯ್ತು. ಸುಮಾ ಅವರಿಬ್ರು ಮಾತಾಡಿದ ಎಲ್ಲ ವಿಷಯನೂ ಕೇಳಿಸ್ಕೊತಾಳೆ. ತಕ್ಷಣ ಅಲ್ಲಿಂದ ಹೊಟ್ಟೋಗ್ತಾಳೆ. ನಿಮ್ಮಮ್ಮ ನಿಮ್ಮ ತಂಗಿ ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಗೆ ಹೇಳೋದು?
ಸುಮಾ, ಸುಮಾ, ನನಗೆ ಕೆಲ್ಸಕ್ಕೆ ಹೋದಾಗಿಂದನೂ ಒಂದು ಹವ್ಯಾಸ ಇದೆ. ಏನಂದ್ರೆ, ನಾನು ಎಷ್ಟು ಸ್ಯಾಲ್ರಿ ತಗೋತೀನಿ, ಮನೆಗೆ ಎಷ್ಟು ಖರ್ಚು ಮಾಡ್ತೀನಿ, ನನಗೆ ಅಂತ ಎಷ್ಟು ಖರ್ಚು ಮಾಡ್ತೀನಿ, ಎಷ್ಟು ಸೇವಿಂಗ್ಸ್ ಮಾಡ್ತೀನಿ, ಎಲ್ಲನೂ ಡೈರಿಲಿ ಬರೆದಿಡ್ತೀನಿ. ಆದರೆ ಈ ತಿಂಗಳು ಖರ್ಚು ನೋಡಿದ್ರೆ ಯಪ್ಪ, ನನಗೆ ಭಯ ಆಗ್ತಿದೆ.
ರೀ, ಅದು
ಅಲ್ಲ ಸುಮಾ, ಈ ತಿಂಗಳ ಖರ್ಚು ಇಷ್ಟೆಲ್ಲ ಆಗಿದೆ ಅಂದ್ರೆ ನೀನು ಬಂದ ಮೇಲೆ ನನಗೆ ಖರ್ಚು ಜಾಸ್ತಿ ಆಗಿರೋದು ಅಂತ ಅರ್ಥ ಅಲ್ವಾ? ಸ್ವಲ್ಪ ನೋಡಿ ಮಾಡಿ ದುಡ್ಡು ಖರ್ಚು ಮಾಡು.
ರೀ, ನಾನು ಯಾಕೆ ದುಡ್ಡು ತಗೊಳ್ಳಿ? ನಾನು ದುಡ್ಡು ತಗೊಂಡಿಲ್ಲ, ನಾನು ಏನು ಪರ್ಚೇಸ್ ಕೂಡ ಮಾಡಿಲ್ಲ. ಇಷ್ಟಕ್ಕೂ ಈ ತಿಂಗಳು ಯಾಕೆ ಇಷ್ಟು ಲೆಕ್ಕ ಬರ್ತಿದೆ ಅಂದ್ರೆ, ನೀವು ನಿನ್ನೆ ಎಲ್ಲರನ್ನೂ ಮೂವಿ ಕರ್ಕೊಂಡು ಹೋಗಿದ್ರಿ, ನಿಮ್ಮ ತಂಗಿ ಟ್ರಿಪ್ಪಿಗೆ ಹೋಗೋಕ್ಕೆ ಅಂತ ದುಡ್ಡು ಕೊಟ್ರಿ, ಅದು ಅಲ್ಲದೆ ಶಾಪಿಂಗಿಗೆ ಅಂತಾನೂ ದುಡ್ಡು ಕೊಟ್ರಿ. ಹಾಗಾಗಿ ಲೆಕ್ಕ ಜಾಸ್ತಿ ಬರ್ತಿದೆ ಅಂತ ಅನ್ಸುತ್ತೆ.
ಓ, ಹಾಗಾದ್ರೆ ನನಗಿಂತ ಚೆನ್ನಾಗಿ ನೀನೇ ಲೆಕ್ಕ ಬರ್ದಿದ್ಯಾ ಅಂತ ಅನ್ಸುತ್ತೆ.
ಅದು ಹಾಗಲ್ಲ ರೀ, ಈ ತಿಂಗಳು ಖರ್ಚು ಯಾಕೆ ಇಷ್ಟು ಜಾಸ್ತಿ ಅಂತ ಕೇಳಿದ್ರಲ್ಲ, ಅದಕ್ಕೆ ಹೇಳ್ದೆ ಅಷ್ಟೇ.
ಸರಿ, ಬಂದಿದ್ದ ವಿಷಯ ಹೇಳು.
ಅಯ್ಯೋ, ಇವ್ರು ಈ ವಿಚಾರಕ್ಕೆ ಇಷ್ಟೆಲ್ಲ ಕೋಪ ಮಾಡ್ಕೊಂಡವ್ರು. ಇನ್ನು ನಾನು ಇವರಮ್ಮ ತಂಗಿ ಬಗ್ಗೆ ಹೇಳಿದ್ರೆ ಖಂಡಿತ ನಂಬಲ್ಲ.
ಸುಮಾ, ಅಲ್ಲ, ದಿನ ನಾನು ಆಫೀಸಿಂದ ಬಂದ ತಕ್ಷಣ ಅಡುಗೆ ಮನೆ ಸೇರ್ಕೋತಿದ್ದೆ. ಇವತ್ತೇನು ಇಲ್ಲಿ ಬಂದು ನಿಂತ್ಕೊಂಡಿದ್ಯಾ? ನನ್ನ ಹತ್ರ ಏನಾದರೂ ಹೇಳ್ಬೇಕಿತ್ತಾ?
ಏನೂ ಇಲ್ಲ ರೀ, ನಿಮ್ಗೆ ಇನ್ನೊಂದು ತೊಟ್ಟು ಕಾಫಿ ಕೊಡ್ಲಾ ಅಂತ ಕೇಳೋಣ ಅಂತ ಬಂದೆ.
ನಾನು ಒಂದೇ ಸರಿ ಕಾಫಿ ಕುಡಿಯೋದು ಅಂತ ನಿನಗೆ ಗೊತ್ತು ತಾನೆ? ಮತ್ತೆ ಪದೇ ಪದೇ ಬಂದು ಯಾಕೆ ಡಿಸ್ಟರ್ಬ್ ಮಾಡ್ತೀಯಾ? ನಾನೇನೋ ಲೆಕ್ಕಾಚಾರ ಹಾಕ್ತಾ ಇದ್ದೀನಿ, ಸುಮ್ಮನೆ ನಿನ್ನ ಕೆಲಸ ನೋಡಿ ಹೋಗು.
ಸುಮಾ ಏನು ಮಾತಾಡದೆ ಅಲ್ಲಿಂದ ಹೊಟ್ಟೋಗ್ತಾಳೆ.
ರಾತ್ರಿ ಎಲ್ಲರೂ ಊಟಕ್ಕೆ ಕೂತಾಗ,
ಅಮ್ಮ, ಶಾಲಿನಿಯಲ್ಲಿ?
ಅಯ್ಯೋ, ಅವಳು ಯಾಕೋ ಸಂಜೆಯಿಂದ ತುಂಬ ಬೇಜಾರು ಮಾಡಿಕೊಂಡು ರೂಮಲ್ಲೇ ಇದ್ದಾಳೆ ಕಣೋ, ಆಚೆನೇ ಬಂದಿಲ್ಲ.
ಶುರುವಾಯ್ತು ನಾಟಕ.
ಏನು ಬೇಜಾರು ಮಾಡ್ಕೊಂಡಿದ್ದಾಳ? ಯಾಕಮ್ಮ?
ಅಯ್ಯೋ, ಏನು ಅಂತ ಹೇಳಿ ಸುರೇಶ, ಅವಳು ಅಮ್ಮ ನಾನು ಟ್ರಿಪ್ಪಿಗೆ ಹೋಗಲ್ಲ ಅಂತ ಬೇಜಾರು ಮಾಡ್ಕೊಂಡು ಕೂತಿದ್ದಾಳೆ.
ಏನು ಟ್ರಿಪ್ಪಿಗೆ ಹೋಗಲ್ಲ ಅಂತ ಕೂತಿದ್ದಾಳ? ಅಲ್ಲ ಕಣಮ್ಮ, ಮೊನ್ನೆ ಎಲ್ಲ ಟ್ರಿಪ್ಪಿಗೆ ಹೋಗಬೇಕು ಅಂತ ಬೇಜಾರು ಮಾಡ್ಕೊಂಡು ಕೂತಿದ್ಲು, ಈಗ ನೋಡಿದ್ರೆ ಹೀಗೆ ಹೇಳ್ತಿದ್ಯಲ್ಲ.
ಹೌದು ಕಣ, ನೀನೇನೋ ಟ್ರಿಪ್ಪಿಗೆ ಅಂತ ದುಡ್ಡು ಕೊಟ್ಟೆ, ಶಾಪಿಂಗಿಗೆ ಅಂತ ದುಡ್ಡು ಕೊಟ್ಟೆ, ಆದರೆ ಅಲ್ಲಿ ಖರ್ಚಿಗೆ ದುಡ್ಡಿಲ್ವಲ್ಲ ಅಮ್ಮ. ಖರ್ಚಿಗೆ ದುಡ್ಡಿಲ್ಲ ಅಂದಮೇಲೆ ನಾನು ಟ್ರಿಪ್ಪಿಗೆ ಹೋಗಿ ಏನು ಪ್ರಯೋಜನ, ಅದಕ್ಕೆ ನಾನು ಹೋಗಲ್ಲ ಅಂತ ಕೂತಿದ್ದಾಳೆ.
ಅಯ್ಯೋ ಅಯ್ಯೋ ಅಯ್ಯೋ, ಏನರಿ ನಾಟಕ ಆಡ್ತೀರಾ ಅತ್ತೆ ನೀವು? ಈ ಥರನೂ ನಾಟಕ ಆಡ್ತಾರಾ?
ಅಮ್ಮ, ನಿನ್ನೆ ನಾನು ನಿನಗೆ ದುಡ್ಡು ಕೊಟ್ನಲ್ಲ, ಅದು ಶಾಪಿಂಗ್ಗೆ ಮತ್ತು ಟ್ರಿಪ್ಪಲ್ಲಿ ಏನಾದರೂ ಖರ್ಚಿದ್ರೆ ಅದಕ್ಕೆ ಅಂತ ಸೇರಿಸ್ಕೊಟ್ಟಿದ್ದು.
ನೀನು ಮೊದಲೇ ಹೇಳಬೇಕು ತಾನೆ, ನೀನು ಶಾಪಿಂಗಿಗೆ ಮಾತ್ರ ಕೊಟ್ಟಿಯೇನೋ ಅಂತ. ನಿನ್ಗೇನೇನು ಬೇಕು ಎಲ್ಲ ತಗೋ, ನಿಮ್ಮಣ್ಣ ಶಾಪಿಂಗಿಗೆ ಅಂತ ಇಷ್ಟು ದುಡ್ಡು ಕೊಟ್ಟಿದ್ದಾನೆ ಅಂತ ನಾನು ಅವಳ ಕೈಲಿ ಕೊಟ್ಟೆ. ಅವಳು ಏನೇನು ಬೇಕೋ ಎಲ್ಲ ತಗೊಂಡ್ಲು. ಈಗ ಟ್ರಿಪ್ಪಲ್ಲಿ ಖರ್ಚು ಮಾಡೋಕ್ಕೆ ಅವಳ ಹತ್ರ ದುಡ್ಡೇ ಇಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡು ಕೂತಿದ್ದಾಳೆ.
ಏನು ಅಷ್ಟು ದೊಡ್ಡ ಶಾಪಿಂಗ್ಗೆ ಖರ್ಚಾಗೋಯ್ತಾ?
ಖರ್ಚು ಮಾಡದೆ ಇನ್ನೇನ್ ಮಾಡ್ತಾರೆ? ನೀವು ಸಂಪಾದನೆ ಮಾಡ್ಕೊಡಿ, ಇವರಿಬ್ರು ಆರಾಮಾಗಿ ಖರ್ಚು ಮಾಡ್ತಾರೆ ನಾಟಕ ಆಡ್ಕೊಂಡು.
ಅಯ್ಯೋ ಹೋಗ್ಲಿ ಬಿಡಪ್ಪ, ನೀನೇನು ದುಡ್ಡು ಕೊಡಬೇಡ, ಅವಳು ಟ್ರಿಪ್ ಕ್ಯಾನ್ಸಲ್ ಮಾಡ್ತೀನಿ ಅಂತ ಡಿಸೈಡ್ ಮಾಡಿದ್ದಾಳೆ. ತಗೊಂಡಿರೋ ಬಟ್ಟೆ ಎಲ್ಲ ಒಂದೊಂದು ಹಬ್ಬಕ್ಕೆ ಒಂದೊಂದು ಹಾಕೋತಾಳೆ, ಇನ್ನೇನು ಮಾಡೋಕ್ಕಾಗುತ್ತೆ? ಅವಳ ಹಣೆ ಬರದಲ್ಲಿ ಫ್ರೆಂಡ್ಸ್ ಜೊತೆ ಟ್ರಿಪ್ಪಲ್ಲಿ ಎಂಜಾಯ್ ಮಾಡ್ಕೊಂಡು ಬರೋದು ಬರ್ದಿಲ್ಲ ಅಂತ ಕಾಣುತ್ತೆ.
ರೀ ರೀ, ನೀವು ಮತ್ತೆ ದುಡ್ಡು ಕೊಡ್ತೀನಿ ಅಂತ ಹೇಳ್ಬೇಡಿ, ನಿಮ್ಮಮ್ಮ ನಾಟಕ ಆಡ್ತಿದ್ದಾರೆ ಕಣ್ರಿ.
ಹೋಗ್ಲಿ ಬಿಡಮ್ಮ, ಇನ್ನೇನು ಮಾಡೋದು. ಸರಿ, ಅವಳಿಗೆ ಊಟಕ್ಕೆ ಬರೋಕ್ಕೆ ಹೇಳು, ನಾನು ಟ್ರಿಪ್ ಖರ್ಚಿಗೆ ದುಡ್ಡು ಕೊಡ್ತೀನಿ.
ಹೌದೇನಾ, ನೀನು ನಿಜ ಹೇಳ್ತಿದ್ಯಾ?
ಅಲ್ಲ ಕಣಮ್ಮ, ಟ್ರಿಪ್ಗೆ ಅಂತ ದುಡ್ಡು ಕಟ್ಟು ಆಗಿದೆ, ಅದಕ್ಕೆ ಅಂತ ಹೊಸ ಹೊಸ ಬಟ್ಟೆನೂ ತಗೊಂಡಾಗಿದೆ. ಈಗ ಟ್ರಿಪ್ಗೆ ಹೋಗ್ಲಿಲ್ಲ ಅಂದರೆ ಆ ದುಡ್ಡೆಲ್ಲ ವೇಸ್ಟ್ ಆಗಲ್ವಾ? ಸರಿ ಬಿಡು, ಅವಳಿಗೆ ಎಷ್ಟು ಬೇಕಂತೆ?
ಅವಳಿಗ ಒಂದು 3000 ರೂಪಾಯಿ ಬೇಕಂತೆ.
ಏನು 3000 ರೂಪಾಯಿನಾ? ಅಮ್ಮ, ಟ್ರಿಪ್ಪಲ್ಲಿ ಅಷ್ಟೆಲ್ಲ ಖರ್ಚು ಎಲ್ಲಮ್ಮ ಬರುತ್ತೆ? ಇವಳೊಂದು ಟ್ರಿಪ್ಪಿಗೆ ಹೋಗ್ತಿದ್ದಾಳ ಅಥವಾ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡಕ್ಕೆ ಹೋಗ್ತಾ ಇದ್ದಾಳ?
ನೋಡು, ನಿನ್ನ ತಂಗಿ ಮೇಲೆ ನಿಂಗೆ ಅಷ್ಟು ನಂಬಿಕೆ ಇಲ್ಲ ಅಂದರೆ ಹೇಳ್ಬಿಡು, ನಾನು ಅವಳಿಗೆ ಹೇಳ್ತೀನಿ ನೀನು ಟ್ರಿಪ್ಪಿಗೆ ಹೋಗಲೇಬೇಡಮ್ಮ, ನಿಮ್ಮಣ್ಣ ಸಾವಿರ ಮಾತಾಡ್ತಿದ್ದಾನೆ ಅಂತ.
ಅಯ್ಯೋ, ನಾನು ಹೇಳಿದ ಹಾಗಲ್ಲಮ್ಮ. ಸರಿ ಬಿಡು, ಆಯಿತು, 3000 ತಾನೆ, ನಾನು ಕೊಡ್ತೀನಿ. ಅವಳನ್ನ ಮೊದಲು ಊಟಕ್ಕೆ ಬರಕ್ಕೆ ಹೇಳು.
ಸುಮಾ, ಯಾಕಮ್ಮ ಕಣ್ಣು ಬಾಯಿ ಬಿಟ್ಕೊಂಡು ನಿಂತಿದ್ಯಾ? ಓ, ನನ್ನ ಗಂಡಂದು ಇಷ್ಟೆಲ್ಲ ದುಡ್ಡು ಖರ್ಚಾಗ್ತಿದೆ ಅಂತಾನಾ?
ಅಲ್ಲ ಅತ್ತೆ, ಸಂಜೆಯವರು ಈ ತಿಂಗಳು ಇಷ್ಟೊಂದು ಖರ್ಚು ಬರ್ತಿದೆಯಲ್ಲ ಅಂತ ಲೆಕ್ಕ ಹಾಕ್ತಿದ್ರು. ನಾನೇನು ತಗೊಂಡೇ ಇಲ್ಲ. ಅಷ್ಟು ಖರ್ಚು ಜೊತೆಗೆ ಈಗ ಈ 3,000 ಬೇರೆ ಸೇರ್ಕೊಳ್ಳುತ್ತಲ್ಲ, ಅದನ್ನೇ ಯೋಚನೆ ಮಾಡ್ತಾ ಇದ್ದೆ.
<laughs> ಯೋಚನೆ ಆಮೇಲೆ ಮಾಡುವಂತೆ, ಹೋಗಿ ಶಾಲಿನಿನ ಊಟಕ್ಕೆ ಕರ್ಕೊಂಡ್ ಬಾ.
ಸರಿ ಅತ್ತೆ. ಸುಮಾ ಹೋಗಿ ಶಾಲಿನಿನ ಊಟ ಕರ್ಕೊಂಡು ಬರ್ತಾಳೆ.
ಶಾಲಿನಿ, ಟ್ರಿಪ್ಪಲ್ಲಿ ಖರ್ಚಿಗೆ ದುಡ್ಡು ಬೇಕು ಅಣ್ಣ ಅಂತ ಕೇಳಿದ್ರೆ ನಾನು ಕೊಡ್ತಿದ್ದೆ ತಾನೆ? ಅದನ್ನು ಬಿಟ್ಟು ಊಟ ಬಿಟ್ಟು ಕೂತ್ಕೊಂಡ್ಬಿಟ್ರೆ ದುಡ್ಡು ಬಂದ್ಬಿಡುತ್ತಾ?
ಅಣ್ಣ, ನೀನು ಟ್ರಿಪ್ಗೂ ದುಡ್ಡು ಕಟ್ಟಿದ್ಯಾ, ಶಾಪಿಂಗು ಮಾಡಿಸಿದ್ಯಾ, ಈಗ ಟ್ರಿಪ್ಪಲ್ಲಿ ಖರ್ಚು ಮಾಡೋಕ್ಕೆ ದುಡ್ಡು ಬೇಕು ಕೊಡು ಅಂತ ಯಾವ ಬಾಯಲ್ಲಿ ಕೇಳಿ ಅಣ್ಣ? ನಿನ್ನೆ ನಮ್ಮನ್ನೆಲ್ಲ ಖುಷಿಯಾಗಿಡ್ಬೇಕು ಅಂತ ಮೂವಿಗೂ ಕರ್ಕೊಂಡು ಹೋಗಿದ್ಯಾ, ಅದಕ್ಕೆ ಮತ್ತೆ ನೀನು ದುಡ್ಡು ಖರ್ಚಾಗೋದು ಬೇಡ, ನಾನು ಟ್ರಿಪ್ ಕ್ಯಾನ್ಸಲ್ ಮಾಡೋಣ ಅಂತ ಅನ್ಕೊಂಡೆ ಅಷ್ಟೆ. ಅಮ್ಮಂದು ಆಕ್ಟಿಂಗು, ಮಗಳದು ಓವರ್ ಆಕ್ಟಿಂಗು.
ಅಲ್ಲ, ಇವಳಿಗಿರೋಷ್ಟು ಬುದ್ಧಿನೂ ನಮ್ಮ ಅಮ್ಮಂಗಿಲ್ವಲ್ಲ. ಪಾಪ ಶಾಲಿನಿ ಎಲ್ಲಿವರೆಗೂ ಯೋಚನೆ ಮಾಡಿದ್ದಾಳೆ. ಪರವಾಗಿಲ್ಲ, ನಿನ್ನ ಸಂತೋಷದ ಮುಂದೆ ನನಗೆ ಯಾವ ದುಡ್ಡು ಲೆಕ್ಕಕ್ಕೆ ಬರಲ್ಲ ಬಿಡು. ಸರಿ, ನಿನಗೆ ಮೂರಲ್ಲ 4,000ನೇ ಕೊಡ್ತೀನಿ. ಆರಾಮಾಗಿ ಫ್ರೆಂಡ್ಸ್ ಜೊತೆ ಸುತ್ತಾಡ್ಕೊಂಡು ಬಾ, ಸರಿನಾ?
ಏನು 4,000 ಕೊಡ್ತೀಯಾ? ತುಂಬಾ thanks ಅಣ್ಣ. ನಾನು ಫ್ರೆಂಡ್ಸ್ ಜೊತೆ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬರ್ತೀನಿ.
<laughs> ಸರಿ ಸರಿ, ಬಾ, ಮೊದಲು ಊಟ ಮಾಡು.
ಸುಮಾ, ಏನಮ್ಮ ಹಾಗೆ ಯೋಚನೆ ಮಾಡ್ತಾ ನಿಂತ್ಬಿಟ್ಟೆ? ಎಲ್ರಿಗೂ ಊಟ ಬಡಿಸೋ.
ಹಾ ಅತ್ತೆ, ಶಾಲೆನೋ ಬರಲಿ ಅಂತ ಸುಮ್ಮನಿದ್ದೆ. ಎಲ್ರದು ಊಟ ಆದ್ಮೇಲೆ ಸುಮಾ ಅಡ್ಗೆ ಮನೆ ಕೆಲಸ ಎಲ್ಲ ಮುಗಿಸಿ ಇನ್ನೇನು ಮಲಗಬೇಕು ಅಂತ ಹೋಗ್ತಿರ್ತಾಳೆ. ನನ್ನ ಗಂಡಂಗೆ ಇಷ್ಟೆಲ್ಲ ಅನ್ಯಾಯ ಆಗ್ತಿದೆ, ಆದರೆ ಇದ್ರ ಬಗ್ಗೆ ಅವರಿಗೊಂದು ಸ್ವಲ್ಪನೂ ಗೊತ್ತೇ ಇಲ್ಲ. ನಾನೇನಾದರೂ ಹೇಳಕ್ ಹೋದ್ರೆ ನನ್ನ ಮೇಲೆ ರೇಗಾಡ್ತಾರೆ. ಏನು ಮಾಡೋದು? ಒಂದ್ಸರಿ ಇವರಿಗೆ ಇರೋ ವಿಷಯ ಹೇಳೋಣ. ಹೀಗೆ ಯೋಚನೆ ಮಾಡಿಕೊಂಡು ಸುಮಾ ತನ್ನ ಗಂಡಂಗೆ ಎಲ್ಲ ವಿಷಯ ಹೇಳೋಣ ಅಂತ ಹೋಗ್ತಾಳೆ. ರೀ, ಏನಾಯ್ತ್ರಿ? ಏನೋ ಯೋಚನೆ ಮಾಡ್ತಿರೋ ಹಾಗಿದೆ.
ಹೌದು ಸುಮಾ, ಈ ತಿಂಗಳ ಲೆಕ್ಕ ನೋಡ್ತಿದ್ರೆ ಗಗನಕ್ಕೆ ಹೋಗಿದೆ. ಅದರಲ್ಲೂ ಈ 3,000 ಬೇರೆ, ಮತ್ತೆ ಎಕ್ಸ್ಟ್ರಾ ಖರ್ಚು. ಮುಂದಿನ ತಿಂಗಳಿಗೂ ನಿಭಾಯಿಸ್ಬೇಕಲ್ವಾ? ಅದು ಅಲ್ಲದೆ ನಮ್ಮಿಬ್ರು ಹನಿಮೂನ್ ಪ್ಲ್ಯಾನ್ ಬೇರೆ ಮಾಡಿದ್ದೀವಿ. ಈ ತಿಂಗಳಾಗಿರೋ ಖರ್ಚು ನೋಡಿದ್ರೆ ಹನಿಮೂನ್ಗೆ ಹೋಗೋಕ್ಕಾಗುತ್ತೋ ಇಲ್ವೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ನೀವು ಹನಿಮೂನ್ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ನಾನು ಈ ಮನೇಲಿ ನಡೀತಿರೋ ಅನ್ಯಾಯನ ಹೇಗೆ ತಡೆಯೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಸುಮಾ.
ಹನಿಮೂನ್ಗೆ ಹೋಗೋಕ್ಕಾಗುತ್ತೋ ಇಲ್ವೋ ಅನ್ನಲ್ಲ, ಅದಕ್ಕೆ ಯೋಚನೆ ಮಾಡ್ತಿದ್ಯಾ? <laughs> ನನ್ನ ಫ್ರೆಂಡ್ ಹತ್ರ ಸಾಲ ಇಸ್ಕೊಂಡಾದ್ರೂ ನಿನ್ನ ಹನಿಮೂನ್ ಕರ್ಕೊಂಡು ಹೋಗ್ತೀನಿ, ಸರಿನಾ? ಬೇಜಾರಾಗ್ಬೇಡ.
ಅಯ್ಯೋ, ಅದಕ್ಕಲ್ಲ ರೀ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಹೇಳು, ಏನು ವಿಷಯ?
ರೀ, ನಾನು ಹೀಗೆ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಮನೇಲಿ ಯಾರ್ಯಾರು ಎಷ್ಟು ಖರ್ಚು ಮಾಡ್ತಿದ್ದಾರೆ, ಏನಕ್ಕೆ ಖರ್ಚು ಮಾಡ್ತಿದ್ದಾರೆ, ಆದ್ರೆ ಎಲ್ಲದ್ರ ಕಡೆ ನೀವು ಸ್ವಲ್ಪ ಗಮನ ಕೊಡಬೇಕು ಅಂತ ನನಗನ್ಸುತ್ತೆ.
ಅಂದರೆ ನಿನ್ನ ಮಾತಿನ ಅರ್ಥ?
ಅದೇ ರೀ, ಈ ತಿಂಗಳು ಖರ್ಚು ಜಾಸ್ತಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ರಿ, ಎಕ್ಸ್ಟ್ರಾ ಎಷ್ಟು ಖರ್ಚಾಗಿದೆ, ಅದನ್ನೆಲ್ಲ ಬರೆದ್ರೆ ಒಂದು ಐಡಿಯಾ ಸಿಗ್ಬೋದು ಅಂತ ಹೇಳಿದೆ ಅಷ್ಟೇ.
ನೋಡು, ಈ ಲೆಕ್ಕಾಚಾರದ ವಿಚಾರ ಎಲ್ಲ ನಾನು ನಿನ್ನ ಹತ್ರ ಹೇಳಿಸ್ಕೋಬೇಕಾಗಿಲ್ಲ. ನನಗೆ ಕೆಲಸ ಸಿಕ್ಕಾಗಿಂದ ನಾನು ನನ್ನ ಲೆಕ್ಕನ ಕರೆಕ್ಟಾಗೇ ಬರಿತಾ ಬಂದಿದ್ದೀನಿ.
ಸುರೇಶ್ ಸುಮಂಗೆ ಬೈದ್ಬಿಟ್ಟು ತನ್ನ ಪಾಡು ತನ್ನ ಮಲ್ಕೋತಾನೆ. ಅಲ್ಲ, ನಾನು ಮಾತಾಡೋದೇ ಕೇಳಿಸ್ಕೊಳ್ಳಲ್ವಲ್ಲ ಇವರು, ಮಾತು ಮುಂಚೆ ರೇಗ್ಬಿಡ್ತಾರೆ. ಏನು ಮಾಡೋದು? ಇಲ್ಲ, ಇದಕ್ಕೆ ನಾನೇ ಏನಾದರೂ ಮಾಡಬೇಕು. ಸುಮ ತನ್ನ ಅತ್ತೆ ನಾದ್ನಿ ಆಡ್ತಿರೋ ನಾಟಕನ ಹೇಗೆ ತಡಿತಾಳೆ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. Bye friends.